ಈ ಕಳ್ಳಕಾಕರು ಯಾರು ಈ ನಮ್ಮ ವಕ್ಫ್ ಆಸ್ತಿಯನ್ನು ಲೂಟಿ ಮಾಡಿದಾರೋ ಅವರ ತೋಳು ಬಲ ಮತ್ತು ಹಣದ ಬಲದಲ್ಲಿ ಎಲ್ಲರನ್ನು ಖರೀದಿ ಮಾಡ್ತಾ ಇದ್ದಾರೆ. ನಾನು ಈ ಮುಂಚೆ ಒಂದು ಹತ್ತು ಹದಿನೈದು ದಿವಸ ಮುಂಚೆ,
ನಿಮ್ಮದೇ ಸರ್ಕಾರವನ್ನು ಖರೀದಿ ಮಾಡಿದ್ರು.
ಈ ಹತ್ತೈದು ವರ್ಷ ಹತ್ತೈದು ಅಥವಾ ಹತ್ತೈದು ತಿಂಗಳ ಒಂದು ತಿಂಗಳ ಮುಂಚೆ ಒಂದು ಆರ್ಟಿಕಲನ್ನು ಕೂಡ ಬರೆದಿದ್ದೆ, news ಪೇಪರೆಲ್ಲ ಫ್ರಂಟ್ ಪೇಜಲ್ಲಿ ಬಂದಿತ್ತು. ಅದರಲ್ಲಿ ಸಿ ಎಂ ಮತ್ತು ಅವರ ಮಗ ಮಗ ಈ ಒಂದು ಭ್ರಷ್ಟಾಚಾರಕ್ಕೆ ತುತ್ತಾಗಿದ್ದಾರೆ. ಅವರ ಮಗ ನನ್ನ ಹತ್ರ ಬಂದು ನನ್ನ ಆಫೀಸಲ್ಲಿ ಕೂತ್ಕೊಂಡಿದ್ದಾಗ ಅವರ ಹತ್ರ ಹೇಳಿದ ಮಾತು ಕೂಡ ಹಾಕಿದ್ದೇನೆ. ನೀವು ಭಾಳಷ್ಟು ಹೋರಾಟ ಮಾಡಿದ್ದೀರಿ, ಯಾರೊಂದು ವಿಜಯೇಂದ್ರ ವಿಷಯ ಮಾತಾಡ್ತಿರೋದು ನಾನು, ಭಾಳಷ್ಟು ಹೋರಾಟ ಮಾಡ್ಕೊಂಡಿದ್ದೀರಿ, ಭಾಳಷ್ಟು ನೊಂದಿದ್ದೀರಿ. ಈಗ ನಿಮಗೆ ಸ್ವಂತ ನಿಮ್ಮ ಜೀವನ ಮಾಡಲಿಕ್ಕೆ ಬೇಕಾದಷ್ಟು ಹಣ ನಿಮ್ಮ ಹತ್ರ ಇಲ್ಲ. ಯಾವುದಾದ್ರೂ ಒಂದು ದೊಡ್ಡ ಸಂಖ್ಯೆ ಹೇಳಿ, ಸಂಖ್ಯೆ ಹೇಳಿ ಎಷ್ಟು ಹೇಳ್ತೀರೋ ಅದು ಕೊಡಿಸ್ತೇನೆ, ಇದನ್ನು ಇಲ್ಲಿಗೆ ಮರೆತು ಬಿಡುವ, ನಿಮ್ಮ ಈ ರಿಪೋರ್ಟ್ ಇಲ್ಲಿಗೆ ಮರೆತು ಬಿಡುವ ಅಂತೇಳಿ ನಾನು ಸಿಟ್ಟು ಬಂದು ಅವನಿಗೆ ಬೈದಾಗ, ಏನು ತಿಳ್ಕೊಂಡು ನೀನು ನೀನು ನನಗೆ ಲಂಚ ಕೊಡೋಕೆ ಬಂದಿದ್ಯಾ, ಅವರೇ ಬಂದಿದ್ದು ಅವರೇ ಒದ್ದೋಡಿಸಿದಾಗ ನೀನು ಯಾರು ಕೇಳುತ್ತೆ ಬೈದಾಗ ಹೆದರಿ ಓಡಿಬಿಟ್ಟು, ಇಲ್ಲ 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 ನಾವು ಕೇಸನ್ನು ಟೈಟ್ ಮಾಡುವ ಟೈಟ್ ಮಾಡುವ ಅಂತೇಳಿ ಗನ್ಮಾನ್ ಹಿಡ್ಕೊಂಡು ಓಡಿ ಹೋಗ್ಬಿಟ್ರು. ಆದ್ದರಿಂದ ನನಗೆ ಬಲವಾದ ಸಂಶಯ ಇದೆ, ನಮ್ಮವರು ನಮ್ಮ ಸಿ ಎಮ್ ಎ ಈ ಪ್ರತಿಪಕ್ಷದ ಯಾರು ಇನ್ವಾಲ್ವ್ ಆಗಿದ್ದಾರೋ ಅವರಿಗೆ ಸಹಾಯ ಮಾಡ್ತಿದ್ದಾರೆ ಅಂತೇಳಿ. ಅದಕ್ಕೋಸ್ಕರ ನನ್ನ ವರದಿ ಯಾವಾಗ ಮಂಡನೆ ಆಯಿತು, ಅದು ನಾಟಕೀಯ ಮಂಡನೆ ಆಯಿತು. ಎರಡು ಸಾವಿರದ ಇಪ್ಪತ್ತು ಸೆಪ್ಟೆಂಬರ್ ಇಪ್ಪತ್ತ್ಮೂರಕ್ಕೆ ಮಂಡನೆ ಆಯಿತು. ಮಂಡನೆಯ ಪ್ರಕಾರ ಅದು ಕಾನ್ಸ್ಟಿಟ್ಯೂಷನ್ ಪ್ರಕಾರ ಅದು ಮಂಡನೆ ಆಗಬೇಕಾದ್ರೆ ಅದರಲ್ಲಿ ಆ್ಯಕ್ಷನ್ ಟೇಕನ್ ರಿಪೋರ್ಟ್ ಕೂಡ ಹಾಕಬೇಕು. ಏನು ಆ್ಯಕ್ಷನ್ ತಗೊಂಡಿದ್ದೀರಿ ಅಂತೇಳಿ, ಏನು ಆ್ಯಕ್ಷನ್ ತಗೊಂಡಿದ್ದೀರಿ ಅಂತೇಳಿ. ಮತ್ತು ಅದರ ಜೊತೆ ನನ್ನ ರಿಪೋರ್ಟಿನ ಬಗ್ಗೆ ಲೋಕಾಯುಕ್ತಕ್ಕೆ ಅದನ್ನು ಸಬ್ಮಿಟ್ ಮಾಡಿದರು, ಅದು ಈ ವಿಚಾರದಲ್ಲಿ ರಿಪೋರ್ಟ್ ಕೊಡಿ ಅಂತೇಳಿ. ಲೋಕಾಯುಕ್ತ ಜಸ್ಟಿಸ್ ಆನಂದ್ಜಿಯವರು ನನ್ನ ರಿಪೋರ್ಟ್ನ ಬಗ್ಗೆ ಅದು ಸಮರ್ಥವಾಗಿದೆ, ಅದು ಪರ್ಟಿನೆಂಟ್ ರಿಪೋರ್ಟ್, ಅದನ್ನು ಇಂಪ್ಲಿಮೆಂಟ್ ಮಾಡಬೇಕಂತೇಳಿ ಅವರು ಕೂಡ ಎಂಡೋರ್ಸ್ ಮಾಡಿದರು. ಆ ರಿಪೋರ್ಟನ್ನು ಕೂಡ ಅವರು ಅಡ್ಮಿಟ್ಟಿದ್ದರು. ಯಾವಾಗ ಇದು ಆಯಿತು, ಆಮೇಲೆ ಮತ್ತು ಆ ನನ್ನ ನನ್ನ ರಿಪೋರ್ಟ್ ಏನಿತ್ತು ಅದರ ಪ್ರತಿಯನ್ನು ಅದರ ಪ್ರತಿಯನ್ನು ಪ್ರತಿಯೊಬ್ಬ ಲೆಜಿಸ್ಲೇಚರ್ಸಿಗೆ ಕೊಡಬೇಕಾಗಿತ್ತು ಮತ್ತು ಪ್ರೆಸ್ನವರಿಗೆ ಕೂಡ ಕೊಡಬೇಕಾಗಿತ್ತು. ನೀವು ಪ್ರೆಸ್ನವರು, ನಿಮ್ಗೆ ಕೂಡ ಸಿಗಲಿಲ್ಲ ಅಷ್ಟರ ಮಟ್ಟಿಗೆ. ಮತ್ತು ಅದರ ವಿಷಯ ಚರ್ಚೆನೂ ಮಾಡಿಲ್ಲ, ಒಂದು ಪ್ರೆಸ್ ಕಾನ್ಫರೆನ್ಸ್ ಮಾಡಿಲ್ಲ. ಇದು ಮಹಾ ದೊಡ್ಡ ತಪ್ಪು. ಅದರ ಅರ್ಥವೇನು? ಅವ್ರಿಗೆ ಕೂಡ ಈ ಕಳ್ಳಕಾಕರಿಂದ ಪ್ರೆಷರ್ ಬಿದ್ದಿದೆ. ಪ್ರೆಷರ್ ಬೀಳೋದು ಹೇಗೆ? ಹಣದ ಬಲ ಅಲ್ಲದಿದ್ದರೆ ಮತ್ತು ಪ್ರೆಷರ್ ಬೀಳಲಿಕ್ಕೆ ಸಾಧ್ಯನೇ ಇಲ್ಲ. ಆ ರೀತಿ ಓಪನ್ ಆಗಿ ನಾನು ಹೇಳಿದ್ದೇನೆ. ನಾನು ಒಂದು ಮಾತು ಹೇಳಬಲ್ಲೆ, ಕೆಲವರು ಹೇಳ್ಬೋದು ಈಗ ಅದರ ಮನೆಪಡಿಗೆ ಪೊಸಿಷನ್ ಕೊಟ್ಟರೆ ಏನೋ, ನನಗೆ ಪೊಸಿಷನ್ ವಿಷಯ ಬೇಡ, ನನಗೆ ಆಯೋಗದ ಪೊಸಿಷನ್ನೇ ನನಗೆ ಕೊಡಲಿಕ್ಕೆ ಬಂದಿದ್ದು ನಾನು ಬೇಡ ಅಂತ ಹೇಳಿದವನು ನಾನು. ಇನ್ನೂ ಕೂಡ ಏನಾದ್ರು ಪೊಸಿಷನ್ ಕೊಟ್ಟರೆ ಅದಕ್ಕೆ ನಾನು ಅದರ ಮುಂದೆ ಅದರ ಮೇಲೆ ಆ ಪೊಸಿಷನ್ ಇದೆ, ಆ ಪೊಸಿಷನ್ ಆ ಪೊಸಿಷನ್ ಕೊಟ್ಟರೆ ಕೂಡ ನಾನು ಒಂದೇ ನನ್ನ ಒಂದು ಕಂಡೀಷನ್ ಇದ್ದೇ ಇರುತ್ತೆ.
ನಾನು ಇನ್ನು ಯಾವುದಕ್ಕೂ ಜೊತೆಗೆ ಇರಬೇಕಾದ್ರೆ ನಾನು ಕೊಟ್ಟ ರಿಪೋರ್ಟ್ ಏನಿದೆಯೋ ಅದನ್ನು ಮಂಡನೆ ಮಾಡೋದಲ್ಲದೆ ಇಂಪ್ಲಿಮೆಂಟ್ ಮಾಡಬೇಕು.